ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈ ಬಾರಿ ಬಂದಿರುವ ಸಫಲ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಸಫಲ ಏಕಾದಶಿಯನ್ನು ನಾವು ಭಗವಾನ್ ವಿಷ್ಣುವಿಗೆ ಅರ್ಪಣೆ ಮಾಡಲಾಗಿದೆ. ಇದನ್ನು ನಾವು ಉಪವಾಸ ಇದ್ದು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ಇದು ಎಂದು ಪ್ರಾರಂಭ ಅನ್ನೋದಾದರೆ, ನಮ್ಮ ಸಫಲ ಏಕಾದಶಿಯು ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ekadashi ತಿಥಿಯು 7ನೇ ತಾರೀಕು ಜನವರಿ ಶನಿವಾರ ಮಧ್ಯರಾತ್ರಿ 12 ಗಂಟೆ ನಂತರ ಬರುವ ಭಾನುವಾರ 12:42 ಪ್ರಾರಂಭವಾಗಿ ಭಾನುವಾರ ಮಧ್ಯರಾತ್ರಿ 12 ಗಂಟೆ ನಂತರ ಬರುವ ಸೋಮವಾರ 12:47 ಮುಕ್ತಾಯವಾಗುತ್ತದೆ. ಅಂದರೆ ನಿಮಗೆ ಸರಳವಾಗಿ ಹೇಳಬೇಕು ಅಂತಂದರೆ ಭಾನುವಾರ ಸಂಪೂರ್ಣವಾಗಿ ಇಡೀ ದಿವಸವೂ ಕೂಡ ನಮಗೆ ಏಕಾದಶಿ ತಿಥಿಯು ಇರುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಕೂಡ 7ನೇ ತಾರೀಕು ಭಾನುವಾರವೇ ಈ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಏಕಾದಶಿ ತಿಥಿಯ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ನಾವು ಆಚರಣೆ ಮಾಡೋದ್ರಿಂದ ಪಾರಣ ಸಮಯ ಅಂತವೂ ಕೂಡ ಇರ್ತದೆ. ಪಾರಣ ಸಮಯದಲ್ಲಿ ನಾವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಈ ಪಾರಣ ಸಮಯ ಎಂದು ಅನ್ನುವುದಾದರೆ ಜನವರಿ 8ನೇ ತಾರೀಕು ಸೋಮವಾರ ಬೆಳಿಗ್ಗೆ 7:15 9:20ವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಒಂದು ಸರಳವಾಗಿ ಒಂದು ಪ್ರಸಾದವನ್ನು ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನಿಮಗೆ ಒಂದು ಸಿಹಿ ಸಜ್ಜಿಗೆ ಆಗಿರ್ಬೋದು, ಸೋಮವಾರ ಆಗಿರೋದ್ರಿಂದ ಸಿಹಿ ಸಜ್ಜಿಗೆನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಆ ಒಂದು ಸಜ್ಜಿಗೆಯನ್ನು ಮಾಡಿಕೊಂಡು ಪ್ರಸಾದವಾಗಿ ಇಟ್ಟು ಪೂಜೆ ಎಲ್ಲ ಮಾಡಿದ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಇದಕ್ಕೆ ನಾವು ಪಾರಣ ಅಂತೇಳಿ ಕರಿತೇವೆ. ಹಾಗೆ ಏಕಾದಶಿ ವಿಶೇಷತೆ ಏನಪ್ಪ ಅಂತಂದರೆ ಇದು ವರ್ಷದ ಮೊದಲನೆಯ ಏಕಾದಶಿಯಾಗಿರ್ತದೆ. ಹಾಗೆಯೇ ಏಕಾದಶಿ ಎಂದು ನಾವು ಉಪವಾಸ ಇದ್ದು ಆಚರಣೆ ಮಾಡೋದ್ರಿಂದ ನಮ್ಮ ಕಾರ್ಯಗಳು ಕೂಡ ಯಶಸ್ವಿ ಆಗ್ತಾ ಹೋಗುತ್ತವೆ. ಅಂದರೆ ನಾವು ಏನು ಅಂದ್ಕೊಂಡು ಈ ಒಂದು ಪೂಜೆಯನ್ನು ಮಾಡ್ತಾ ಇರ್ತೀವೋ ಆ ಒಂದು ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗ್ತಾ ಹೋಗುತ್ತದೆ. ಹಾಗೆಯೇ ಈ ಒಂದು ಉಪವಾಸವನ್ನು ನೀವು ಭಾನುವಾರ ಬೆಳಗ್ಗೆಯಿಂದ ಪ್ರಾರಂಭ ಮಾಡಬೇಕಾಗುತ್ತದೆ. ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ಉಪವಾಸ ಇರ್ತೇವೆ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಈ ಏಕಾದಶಿಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಏಕಾದಶಿ ದಿವಸ ಉಪವಾಸ ಅಂತ ಬಂದಾಗ ಎಲ್ಲರೂ ಕೂಡ ಉಪವಾಸ ಇರೋದಕ್ಕಾಗೋದಿಲ್ಲ. ಕೆಲವೊಬ್ಬರು ನೀರಾಹಾರ ಅಂತಂದರೆ ನೀರನ್ನು ಸಹ ಕುಡಿಯದೆ ಏಕಾದಶಿ ಆಚರಣೆ ಮಾಡ್ತಾರೆ, ತುಂಬಾ ಒಳ್ಳೆಯದು. ಆದರೆ ಆರೋಗ್ಯವಾಗಿರುವಂಥವರು ಏಕಾದಶಿ ಆಚರಣೆ ಮಾಡಿದ್ರೆ ಒಳ್ಳೆಯದು. ನಿಮಗೆ ಏನಾದರೂ ನೀವು ಟ್ಯಾಬ್ಲೆಟ್ ತೆಗೆದುಕೊಳ್ತಾ ಇದ್ರೆ, ಅಂದರೆ ಮಾತ್ರೆ ತೆಗೆದುಕೊಳ್ತಾ ಇದ್ರೆ, ಗರ್ಭಿಣಿಯರು, ಬಾಣಂತಿಯರು, ಈ ರೀತಿ ಇದ್ದಂಥ ಪರಿಸ್ಥಿತಿಯಲ್ಲಿ ನೀವು ಉಪವಾಸವನ್ನು ಆದಷ್ಟು ಕಡಿಮೆ ಮಾಡಿಕೊಂಡು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಏಕಾದಶಿಯನ್ನು ಆಚರಣೆ ಮಾಡ್ಬೋದು. ಅಂದರೆ ಹಾಲು, ಹಣ್ಣು, ಈ ಥರ ಅವಲಕ್ಕಿ, ಉಪ್ಪಿಟ್ಟು, ಈರುಳ್ಳಿ, ಬೆಳ್ಳುಳ್ಳಿ ಏನು ಉಪಯೋಗಿಸ್ಕೊಳ್ಳದೇನೆ ತಿಂಡಿಗಳನ್ನು ಸಿದ್ಧತೆ ಮಾಡಿಕೊಂಡು ನೀವು ಆ ಒಂದು ಉಪವಾಸವನ್ನು ಆಚರಣೆ ಮಾಡ್ಬೋದು. ಮನೆಯಲ್ಲಿ ಪೂಜೆ ಮಾಡುವಂಥ ಸಮಯದಲ್ಲಿ ಆದಷ್ಟು ತುಳಸಿ ಮಾಲೆಯನ್ನು ಅರ್ಪಣೆ ಮಾಡಿ ತುಂಬಾ ಒಳ್ಳೆಯದು. ಹಾಗೆ ದೇವಸ್ಥಾನಕ್ಕೂ ಸಹ ತೆಗೆದುಕೊಂಡು ಹೋಗಿ ಕೊಡುವುದು ತುಂಬ ಒಳ್ಳೆಯದು. ತುಳಸಿಯ ದಳಗಳನ್ನು ಯಾವತ್ತಿಗೂ ಅಷ್ಟೇನೆ ಏಕಾದಶಿ ದಿವಸ ಆಗಿರ್ಬೋದು, ಗುರುವಾರ, ಹುಣ್ಣಿಮೆ ಇಂಥ ದಿವಸದಲ್ಲಿ ನಾವು ತುಳಸಿಯನ್ನು ಕೀಳೋದಕ್ಕೆ ಹೋಗಬಾರ್ದು. ನೀವು ಹಿಂದಿನ ದಿವಸವೇ ಸಿದ್ಧತೆ ಮಾಡಿಕೊಳ್ಳುವುದು ಒಳ್ಳೆಯದು. ಇಲ್ಲ ಅಂತಂದರೆ ನೀವು ಮಾರ್ಕೆಟಿಗೆ ಹೋಗಿ ಅಲ್ಲಿ ಅಂಗಡಿಯಿಂದ ತೆಗೆದುಕೊಂಡು ಬಂದು ನೀವು ಮನೆಯಲ್ಲಿ ನೀವು ತುಳಸಿ ಮಾಲೆಯನ್ನು ಅರ್ಪಣೆ ಮಾಡಿ ಜೊತೆಲಿ ದೇವಸ್ಥಾನಕ್ಕೂ ಸಹ ತೆಗೆದುಕೊಂಡು ಹೋಗಿ ಕೊಡುವುದು ತುಂಬಾ ಒಳ್ಳೆಯದು.
ಹಾಗೆಯೇ ಅವತ್ತಿನ ದಿವಸ ಸಂಪೂರ್ಣವಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಮಂತ್ರವನ್ನು ಜಪಿಸುತ್ತಾ ನೀವು ಪೂಜೆಯನ್ನು ಮಾಡುವುದು ಒಳ್ಳೆಯದು. ಏಕಾದಶಿ ದಿವಸ ತುಂಬ ಜನ ಜಾಗರಣೆ ಸಹ ಮಾಡ್ತಾರೆ, ಇದ್ದು ದೇವರನ್ನ ಒಂದು ನಾಮಸ್ಮರಣೆಯಲ್ಲಿರ್ತಾರೆ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಮಾಡಬಹುದು. ಹಾಗೆಯೇ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವುದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಆದಷ್ಟು ಒಮ್ಮೆನಾದ್ರೂ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.